ತುಲಾ ರಾಶಿಯ ಅಧಿಪತಿ ಶುಕ್ರ ಗ್ರಹ. ಶುಕ್ರನು ಪ್ರೀತಿ, ಕಲೆ, ಸಂಗೀತ ಮತ್ತು ವೈಭವದ ಸಂಕೇತ. ಶಾಸ್ತ್ರಗಳ ಪ್ರಕಾರ ಶುಕ್ರನ ಪ್ರಭಾವ ಇರುವ ವ್ಯಕ್ತಿಗಳು ಜೀವನದಲ್ಲಿ ಸೌಂದರ್ಯ ಮತ್ತು ಸಮತೋಲನವನ್ನು ಬಹಳ ಮಹತ್ವವಾಗಿ ನೋಡುತ್ತಾರೆ. ತುಲಾರಾಶಿಯ ಚಿಹ್ನೆ ತೂಗು ತಕ್ಕಡಿ. ಈ ತಕ್ಕಡಿ ನ್ಯಾಯ, ಸಮಾನತೆ ಮತ್ತು ಸತ್ಯದ ಸಂಕೇತವಾಗಿದೆ. ಆದ್ದರಿಂದ ತುಲಾರಾಶಿಯವರು ಯಾವ ವಿಷಯದಲ್ಲೂ ಒಳ್ಳೆಯದು, ಕೆಟ್ಟದ್ದು ಎಂದು ತೂಕಮಾಪನ ಮಾಡಿ ನಿರ್ಧಾರ ಕೈಗೊಳ್ಳುತ್ತಾರೆ. ತುಲಾರಾಶಿಯವರು ಸಹಜವಾಗಿ ಶಾಂತ ಸ್ವಭಾವದವರು, ವಿನಯವಂತರು, ಮಾತಿನಲ್ಲಿ ಸೌಮ್ಯತೆ ಹೊಂದಿರುವವರು. ಶಾಸ್ತ್ರಗಳ ಪ್ರಕಾರ ಇವರು ಯಾರನ್ನೂ ನೋಯಿಸಲು ಇಷ್ಟಪಡುವುದಿಲ್ಲ. ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಗುಣ ಇವರಲ್ಲಿದೆ. ತುಲಾರಾಶಿಯವರು ಸ್ನೇಹದಲ್ಲಿ ಬಹಳ ನಿಷ್ಠಾವಂತರು. ಒಮ್ಮೆ ನಂಬಿಕೆ ಇಟ್ಟರೆ ಅದನ್ನು ಸುಲಭವಾಗಿ ಮುರಿಯುವುದಿಲ್ಲ. ಆದರೆ ಅತಿಯಾಗಿ ನಂಬಿಕೆ ಇಡುವುದರಿಂದ ಕೆಲವೊಮ್ಮೆ ಮೋಸ ಅನುಭವಿಸುವ ಸಾಧ್ಯತೆಯೂ ಇದೆ. ಶಿಕ್ಷಣ ಮತ್ತು ಬುದ್ಧಿಶಕ್ತಿ. ಶಾಸ್ತ್ರಗಳ ಪ್ರಕಾರ ತುಲಾ ರಾಶಿಯವರು ಕಲೆ, ಸಾಹಿತ್ಯ, ಸಂಗೀತ, ಫ್ಯಾಷನ್ ಡಿಸೈನ್, ಕಾನೂನು ಮತ್ತು ಆಡಳಿತ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ. ಇವರು ಮಾತನಾಡುವ ಶೈಲಿ ತುಂಬ ಆಕರ್ಷಕವಾಗಿರುತ್ತದೆ. ಆದ್ದರಿಂದ ಜನರು ಇವರ ಮಾತಿಗೆ ಸುಲಭವಾಗಿ ಒಪ್ಪುತ್ತಾರೆ. ಉದ್ಯೋಗ ಮತ್ತು ವೃತ್ತಿ. ತುಲಾರಾಶಿಯವರಿಗೆ ಸರ್ಕಾರಿ ಕೆಲಸ, ಕಾನೂನು ಕ್ಷೇತ್ರ, ಶಿಕ್ಷಣ, ಮಾಧ್ಯಮ, ವ್ಯಾಪಾರ, ಆಭರಣ ಮತ್ತು ಸೌಂದರ್ಯ ಸಂಬಂಧಿತ ಉದ್ಯೋಗಗಳು ಬಹಳ ಅನುಕೂಲ. ಶಾಸ್ತ್ರಗಳ ಪ್ರಕಾರ ಇವರಿಗೆ ಪಾಲುದಾರಿಕೆ ವ್ಯವಹಾರಗಳು ಹೆಚ್ಚು ಲಾಭ ಕೊಡುತ್ತದೆ. ಆದರೆ ಹಣಕಾಸು ವಿಚಾರದಲ್ಲಿ ಹೆಚ್ಚು ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಬೇಕು. ಹಣ ಮತ್ತು ಐಶ್ವರ್ಯ. ತುಲಾರಾಶಿಯವರು ಹಣ ಸಂಪಾದನೆ ಮಾಡುವ ಶಕ್ತಿ ಹೊಂದಿರುತ್ತಾರೆ. ಆದರೆ ಖರ್ಚು ಮಾಡುವಲ್ಲಿಯೂ ಸಮಾನ ಆಸಕ್ತಿ ಇರುತ್ತದೆ. ಶುಕ್ರನ ಪ್ರಭಾವದಿಂದ ಸುಂದರ ವಸ್ತುಗಳು, ಐಶ್ವರ್ಯ, ಆರಾಮದ ಜೀವನ ಇವರಿಗೆ ಬಹಳ ಇಷ್ಟ. ಶಾಸ್ತ್ರಗಳು ಹೇಳುವಂತೆ ಹಣಕಾಸು ನಿರ್ಧಾರಗಳಲ್ಲಿ ಆತುರ ಮಾಡದೆ ಯೋಜನೆಬದ್ಧವಾಗಿ ನಡೆದುಕೊಂಡರೆ ತುಲಾರಾಶಿಯವರು ಉತ್ತಮ ಐಶ್ವರ್ಯ ಗಳಿಸಬಹುದು. ಪ್ರೀತಿ ಮತ್ತು ದಾಂಪತ್ಯ. ತುಲಾರಾಶಿಯವರು ಪ್ರೀತಿಯಲ್ಲಿ ತುಂಬ ಸೌಮ್ಯರು. ಪ್ರೀತಿಯನ್ನು ಹೃದಯದಿಂದ ಕೊಡುವವರು. ಪತ್ನಿ ಅಥವಾ ಪತಿಯೊಂದಿಗೆ ಸಮತೋಲನದ ಜೀವನವನ್ನು ಬಯಸುತ್ತಾರೆ. ಜಗಳಕ್ಕಿಂತ ಸಂಧಾನಕ್ಕೆ ಹೆಚ್ಚು ಆದ್ಯತೆ ಕೊಡುತ್ತಾರೆ. ತುಲಾರಾಶಿಯವರಿಗೆ ಒಳ್ಳೆಯ ಜೀವನ ಸಂಗಾತಿ ಸಿಕ್ಕರೆ ಜೀವನ ತುಂಬ ಸುಖಕರವಾಗಿರುತ್ತಾರೆ. ಆರೋಗ್ಯ. ತುಲಾರಾಶಿಯವರು ಸಾಮಾನ್ಯವಾಗಿ ಆರೋಗ್ಯವಾಗಿರುತ್ತಾರೆ. ಆದರೆ ಮಾನಸಿಕ ಒತ್ತಡ, ನಿದ್ರಾಭಾವ, ಅತಿಯಾದ ಯೋಚನೆ ಇವುಗಳಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀಳಬಹುದು. ಶಾಸ್ತ್ರಗಳ ಪ್ರಕಾರ ಧ್ಯಾನ, ಯೋಗ, ಪ್ರಾರ್ಥನೆ ತುಲಾರಾಶಿಯವರಿಗೆ ಬಹಳ ಲಾಭಕರ. ಶಾಸ್ತ್ರಾನುಸಾರ ಸಲಹೆಗಳು. ಶುಕ್ರವಾರ ಶುಕ್ರನ ಆರಾಧನೆ ಮಾಡುವುದು ಶುಭ. ಶುಕ್ರನಿಗೆ ಸಂಬಂಧಿಸಿದ ದಾನ, ಬಿಳಿ ಬಟ್ಟೆ, ಸಿಹಿ ಪದಾರ್ಥಗಳು, ಸತ್ಯ ಮತ್ತು ನ್ಯಾಯದ ಮಾರ್ಗದಲ್ಲಿ ನಡೆಯುತ್ತಾರೆ. ಜೀವನದ ಸಾರ. ತುಲಾರಾಶಿಯವರು ಸಮತೋಲನವೇ ಜೀವನದ ಮಂತ್ರ ಎಂದು ನಂಬುವವರು. ಶಾಂತಿ, ಪ್ರೀತಿ ಮತ್ತು ಸೌಹಾರ್ದತೆ ಇವರ ಶಕ್ತಿ. ಶಾಸ್ತ್ರಗಳ ಪ್ರಕಾರ ತುಲಾರಾಶಿಯವರು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಂಡರೆ ಜೀವನದಲ್ಲಿ ದೊಡ್ಡ ಯಶಸ್ಸಂತೂ ಖಚಿತ. ತುಲಾರಾಶಿ 2026 ವರ್ಷದ ಸಂಪೂರ್ಣ ಭವಿಷ್ಯ ಹೇಳುವುದಾದರೆ, 2026 ವರ್ಷ ತುಲಾ ರಾಶಿಯವರಿಗೆ ಪರಿವರ್ತನೆ, ತಾಳ್ಮೆ ಮತ್ತು ಸಮತೋಲನ ಕಲಿಸುವ ವರ್ಷವಾಗಿರುತ್ತದೆ. ಶುಕ್ರ ಗ್ರಹದ ಅನುಗ್ರಹ ಇದ್ದರೂ ಕೆಲವು ವಿಷಯಗಳಲ್ಲಿ ಸಮಯ ತೆಗೆದುಕೊಂಡು ನಿರ್ಧಾರ ಮಾಡುವ ಅಗತ್ಯ ಇರುತ್ತದೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಅನುಭವಗಳು, ಹಳೆಯ ಸಮಸ್ಯೆಗಳು ಪರಿಹಾರ ಮತ್ತು ಭವಿಷ್ಯಕ್ಕೆ ಬಲವಾದ ನೆಲೆ ಸಿಗುವ ಸಾಧ್ಯತೆ ಇದೆ. ವರ್ಷದ ಆರಂಭದ ಫಲ. 2026ರ ಆರಂಭದಲ್ಲಿ ಮನಸ್ಸಿಗೆ ಗೊಂದಲ ಹೆಚ್ಚಾಗಬಹುದು. ಕೆಲಸ, ಕುಟುಂಬ, ಹಣಕಾಸು ಈ ಮೂರು ವಿಷಯಗಳ ಶಾಸ್ತ್ರಗಳ ಪ್ರಕಾರ ಈ ಸಮಯದಲ್ಲಿ ಆತುರದ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ಶಾಂತವಾಗಿ ಯೋಚಿಸಿ ನಡೆದುಕೊಳ್ಳುವುದು ಉತ್ತಮ. ಮಧ್ಯ ವರ್ಷದ ಫಲ. ವರ್ಷದ ಮಧ್ಯಭಾಗದಿಂದ ತುಲಾರಾಶಿಯವರಿಗೆ ಶುಭ ಸಮಯ ಆರಂಭವಾಗುತ್ತದೆ. ನಿಲ್ಲಿಸಿಕೊಂಡಿದ್ದ ಕೆಲಸಗಳು ಮತ್ತೆ ಚಲನೆ ಪಡೆಯುತ್ತವೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು, ಪ್ರೋತ್ಸಾಹ, ಸ್ಥಾನಮಾನ ಹೆಚ್ಚಳ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರ ಮಾಡುವವರಿಗೆ ದಿನ ನಿಧಾನವಾದರೂ ಸ್ಥಿರ ಲಾಭ ಕಾಣಿಸುತ್ತದೆ. 2026ರ ಕೊನೆಯ ತಿಂಗಳುಗಳು ಸಂತೋಷ ಮತ್ತು ಸಮಾಧಾನವನ್ನು ತರುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು, ಸಂತಸದ ವಾತಾವರಣ, ಮಾನಸಿಕ ನೆಮ್ಮದಿ ಹೆಚ್ಚಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ತಾಳ್ಮೆ ಮತ್ತು ಸಹನೆಗೆ ಉತ್ತಮ ಫಲ ಸಿಗುತ್ತದೆ. ಉದ್ಯೋಗ ಮತ್ತು ವೃತ್ತಿ. ತುಲಾ ರಾಶಿಯವರಿಗೆ 2026ರಲ್ಲಿ ಉದ್ಯೋಗದಲ್ಲಿ ಬದಲಾವಣೆ ಸಾಧ್ಯ. ಕೆಲವರಿಗೆ ಹೊಸ ಕೆಲಸದ ಅವಕಾಶ, ಕೆಲವರಿಗೆ ಸ್ಥಳ ಬದಲಾವಣೆ ಸಂಭವಿಸಬಹುದು. ಶಾಸ್ತ್ರಗಳ ಪ್ರಕಾರ ಕಾನೂನು, ಶಿಕ್ಷಣ, ಕಲೆ, ಮೀಡಿಯಾ, ಫ್ಯಾಷನ್, ವ್ಯಾಪಾರ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ಉತ್ತಮ ಪ್ರಗತಿ ಸಿಗುತ್ತದೆ. ಆದರೆ ಸಹೋದ್ಯೋಗಿಗಳೊಂದಿಗೆ ಮಾತಿನ ಸಮತೋಲನ ಕಾಯ್ದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಹಣಕಾಸು. 2026ರಲ್ಲಿ ಆದಾಯ ನಿಧಾನವಾಗಿ ಆದರೆ ಸ್ಥಿರವಾಗಿ ಬರುತ್ತದೆ. ಅಚಾನಕ್ ಖರ್ಚುಗಳು ಸ್ವಲ್ಪ ಹೆಚ್ಚಾಗಬಹುದು. ಶಾಸ್ತ್ರಗಳು ಹೇಳುವಂತೆ ಈ ವರ್ಷ ಸಾಲ ನೀಡುವುದು ಅಥವಾ ಅಪಾಯದ ಹೂಡಿಕೆ ಮಾಡುವುದನ್ನು ತಪ್ಪಿಸುವುದು ಒಳ್ಳೆಯದು. ಯೋಜನೆಬದ್ಧವಾಗಿ ಹಣವನ್ನು ಬಳಸಿ ಭವಿಷ್ಯಕ್ಕೆ ಉಳಿಸಿ ಇಟ್ಟರೆ ವರ್ಷ ತುಂಬ ಒಳ್ಳೆಯದು. ವರ್ಷದ ಕೊನೆಯಲ್ಲಿ ಉತ್ತಮ ಸ್ಥಿತಿ ಕಾಣಿಸುತ್ತದೆ. ಪ್ರೀತಿ ಮತ್ತು ದಾಂಪತ್ಯ. 2026 ತುಲಾ ರಾಶಿಯವರಿಗೆ 2026ರಲ್ಲಿ ಪ್ರೀತಿ ವಿಷಯದಲ್ಲಿ ಸಹನೆ ಅತ್ಯಂತ ಮುಖ್ಯ. ಅಹಂಕಾರ ಅಥವಾ ತಪ್ಪು ಅರ್ಥೈಸಿಕೆ ಸಂಬಂಧದಲ್ಲಿ ಅಂತರ ತರಬಹುದು. ವಿವಾಹಿತರಿಗೆ ಪತಿ ಪತ್ನಿ ನಡುವೆ ಮಾತುಕತೆ ಹೆಚ್ಚಿಸಿದರೆ ಸಂಬಂಧ ಮತ್ತಷ್ಟು ಬಲವಾಗುತ್ತದೆ. ಅವಿವಾಹಿತರಿಗೆ ವರ್ಷದ ಮಧ್ಯ ಅಥವಾ ಕೊನೆಯಲ್ಲಿ ಶುಭ ಸಂಬಂಧ ಕೂಡಿ ಬರುವುದು. ಕುಟುಂಬ ಜೀವನ. ಕುಟುಂಬದಲ್ಲಿ ಸಣ್ಣ ಮನಸ್ತಾಪವು ಬಂದರೆ ನಿಮ್ಮ ಶಾಂತ ಸ್ವಭಾವದಿಂದ ಅವು ಬೇಗ ಪರಿಹಾರವಾಗುತ್ತದೆ. ಹಿರಿಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಕುಟುಂಬದ ಆಶೀರ್ವಾದ ಈ ವರ್ಷ ನಿಮ್ಮ ದೊಡ್ಡ ಶಕ್ತಿ. ಆರೋಗ್ಯ. ಆರೋಗ್ಯ ಸಾಮಾನ್ಯವಾಗಿ ಒಳ್ಳೆಯದೇ, ಆದರೆ ಮಾನಸಿಕ ಒತ್ತಡ, ನಿದ್ರಾಭಾವ, ಅತಿಯಾದ ಯೋಚನೆ ಇವುಗಳಿಂದ ದೂರ ಇರಬೇಕು. ಪ್ರಾಣಾಯಾಮ ತುಲಾ ರಾಶಿಯವರಿಗೆ ಈ ವರ್ಷ ಬಹಳ ಲಾಭವನ್ನು ಕೊಡುತ್ತದೆ. 2026 ಶಾಸ್ತ್ರಾನುಸಾರ ಪರಿಹಾರಗಳು. ಶುಕ್ರವಾರ ಶುಕ್ರನ ಆರಾಧನೆ, ಬಿಳಿ ವಸ್ತ್ರ ಧಾರಣೆ, ಸಿಹಿ ಪದಾರ್ಥ ದಾನ, ಅನ್ಯಾಯ ಮಾಡದೆ, ಅನ್ಯಾಯವನ್ನು ಬೆಂಬಲಿಸದೆ ಇರುವ ಗುಣ, ತಾಳ್ಮೆ.